ಸರ್ ಬನ್ನಿ ನೋಡಿ ಸರ್, ಇಲ್ಲಿ ನಿಮ್ಗೆ ಈ ಥರ ಬಿರಿಯಾನಿ ಎಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಯಾಕೆಂದರೆ ನೀವು Khode's biryani house special biryani ಒಂದ್ಸಲ ಮನುಷ್ಯ ತಿಂದ್ರೆ ಅಡಿಕ್ಟ್ ಆಗಿಬಿಡ್ತಾನೆ ರೀ. ಈಗ ದರ್ಶನ್ ಅವರು ಬಂದು ಹೋಗಿದ್ದಾರೆ ಸರ್.
ಪರಿಚಯ ಮಾಡ್ಕೊಡಿ ಸರ್.
ಬನ್ನಿ ಸರ್, ಇದು ನಮ್ಮ ಫ್ಯಾಮಿಲಿ ಸೆಕ್ಷನ್ ಸರ್. ಇದು ಫ್ಯಾನ್ ಇದೆ, ಲೈಟ್ ಇದೆ, ಒಳಗೆ ಕ್ಲೀನ್ ಇದೆ, ಕರ್ಟನ್ಸ್ ಇದೆ. ಮತ್ತು ಇಲ್ಲಿ ಬನ್ನಿ ಸರ್, ಇಲ್ಲಿ ಓಪನ್ ಕಿಚನ್, ಬಿಸಿ ಬಿಸಿಯಾಗಿ ರೆಡಿಯಾಗಿ ಕೊಡ್ತೇವೆ ರೀ. ಬನ್ನಿ ಸರ್ ಇಲ್ಲಿ. ಮತ್ತು ಇಲ್ಲಿ ಇಲ್ಲೇ party, get together party, friend circle, ಇಲ್ಲಿ ಇಂಥವೆಲ್ಲ ಜಗದ ಮ್ಯಾಗ ಪಾರ್ಟಿ ಮಾಡ್ತಾರೆ. ಮತ್ತು ಇಲ್ಲೆಲ್ಲ ಓಪನ್ ಪ್ಲೇಸ್ ಇದೆ ಇಲ್ಲಿ.
ಸರ್, ಈ ಥರ ಐಟಮ್ಸ್ ಎಲ್ಲ ಹೊರಗಡೆನೇ ಸಿಗುತ್ತೆ, ನಿಮ್ಮ ಹತ್ರನೇ ಯಾಕೆ ಬರಬೇಕು ಅಂತೀರಾ?
ಸರ್, ನಾವು ನಲವತ್ತು ವರ್ಷದಿಂದ ಏನು ಮನೆಯಲ್ಲಿ ಮಸಾಲೆ ಯೂಸ್ ಮಾಡ್ಕೊಂಡ್ ಬಂದೀವಲ್ಲ, ಅದೇ ಥರ ಇವತ್ತು ಆದರೂ ಅದೇ ಮಸಾಲೆ ಯೂಸ್ ಮಾಡ್ಕೊಂಡು ಬಂದೀವಿ. ನೀವು ಅದೇ ಥರ ಟೇಸ್ಟ್ ಬೇಕಂದ್ರೆ ನಮ್ಮಲ್ಲಿ ಬನ್ನಿರಿ, Khode biryani house,
sir, ನಿಮ್ಮ ಅಡ್ರೆಸ್ ಎಲ್ಲಿರೋದು ಹೇಳ್ಬೋದಾ?
Gokul road, Silver Town cross, Hubli.
Sir, ಇಲ್ಲಿಗೆ ಯಾರ್ಯಾರೆಲ್ಲ ಬರ್ತಾ ಇರ್ತಾರೆ ಯೂಶಲಿ ಹೊರಗಡೆಯಿಂದ ಬಂದರೆ?
ಇಲ್ಲಿ ಪಾಲಿಟಿಕ್ಸ್ ಲೀಡರ್ಸ್ ಬರ್ತಾರೆ ರೀ. ಮತ್ತು ಫಿಲ್ಮ್ ಸ್ಟಾರ್ ಬಂದ್ರಂದ್ರೆ ನಮ್ಮಲ್ಲಿ ಪಾರ್ಸಲ್ ತರಿಸ್ತಾರೆ.
ಏನಕ್ಕೋಸ್ಕರ ತರಿಸ್ತಾರೆ ಸರ್ ಅವರು?
ಟೇಸ್ಟ್ ಒಳ್ಳೆ ಐತಂತೆ ತರಿಸ್ತಾರೆ ರೀ.
ಒಂದ್ಸಲ ಟೇಸ್ಟ್ ಮಾಡಿದ್ರೆ ಪದೇ ಪದೇ ಮಾಡ್ತಾ ಇರ್ತಾರೆ.
ಪದೇ ಪದೇ ಬರ್ತಾರೆ. ಒಂದ್ಸಲ ಟೇಸ್ಟ್ ತೊಗೊಂಡ್ರೆ ಇನ್ನೊಮ್ಮೆ ತರಿಸ್ಬೇಕಪ್ಪ ಇವ್ರ ಕಡೆ ಅಂತ ಹೇಳಿ ಬರ್ತಾರೆ. ನಲವತ್ತು ವರ್ಷದಿಂದ ಏನು ಟೇಸ್ಟ್ ಸಿಗಬೇಕಲ್ಲ, ಆ ಟೇಸ್ಟ್ ಸಿಗ್ಬೇಕಂದ್ರೆ ನೀವು ನಮ್ಮಲ್ಲಿ ಬರ್ರಿ, ನಿಮಗೆ ಟೇಸ್ಟ್ ಅದೇ ಸಿಗ್ತೈತಿ.
ಅಲ್ಲ, ಚಿಕನ್
ನಾವು ಬಳಸುವಂಥ ಚಿಕನ್ ಆಗಲಿ, ಬಳಸುವಂಥ ಮಟನ್ ಆಗಲಿ, ಎಕ್ದಮ್ ಕ್ವಾಲಿಟಿ ಇರ್ತೈತೆ ರೀ. ನಲವತ್ತು ವರ್ಷ ಹಿಂದ್ಗಡೆ ಏನು ನಮ್ಗೆ ಚಿಕನ್ ಸಿಗ್ತಿತ್ತಲ್ಲ, ಅದೇ ಥರ ನಾವು ಟೇಸ್ಟ್ ಕೊಡ್ತೇವೆ ಇನ್ನಾದರೂ.
ಹೋಟೆಲ್ಗೆ ತುಂಬ ಜನ ಬರೋದು.
ಹೌದು ಸರ್, ನಲವತ್ತು ವರ್ಷದಿಂದ ನಾವು ಏನು ಮನೆಯಲ್ಲಿ ಯೂ ಮಸಾಲೆ ಯೂಸ್ ಮಾಡ್ತೇವಲ್ಲ, ಅದೇ ಮಸಾಲೆ ಟೇಸ್ಟ್ ಅದ ಫಾರ್ಟಿ ಇಯರ್ಸ್ನಿಂದ ಕೊಡ್ಕೊಂಡು ಬಂದೀವಿ. ಅದ್ರ ಸಂಬಂಧ ಕಸ್ಟಮರ್ ನಮ್ಮ ಕಡೆ ಹುಡ್ಕ್ಯಾಡ್ಕೊಂಡು ಬರ್ತಾರೆ ರೀ.
ಏನೇನು ಸಿಗುತ್ತೆ
ನಮ್ಮಲ್ಲಿ ಸಿಗೋದು item sir, chicken chilli sixty five, chicken don, lollipop, leg kebab, chicken manchurian, chicken Savji dry, chicken onion dry, ಈ ಥರ ಐಟಮ್ ಸಿಗುತ್ತೆ.
ಸರ್? ಯಾವ ರೀತಿ ಕ್ವಾಲಿಟಿ ನೀವು ಇದನ್ನ ಚಿಕನ್ ಯಾವ ರೀತಿ ಕ್ವಾಲಿಟಿ ಸೆಲೆಕ್ಟ್ ಮಾಡ್ತೀರಾ ಸರ್ ನೀವು?
ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬರ್ತೀರಾ ಸರ್? ಎಲ್ಲಿ ತರ್ತೀರಾ ಸರ್?
ನಾ ಮಾರ್ಕೆಟ್ನಲ್ಲಿ ನಾನು ಸ್ವತಃ ಹೋಗಿ ಚಿಕನ್ ಆದರೂ ನಾನು ಸ್ವತಃ ಹೋಗಿ ತೊಗೊಂಬರ್ತೇನೆ, ಮಟನ್ ಆಗಿನೂ ಮಟನು ಆದರೂ ಸ್ವತಃ ಹೋಗಿ ನಾ ತೊಗೊಂಬರ್ತೇನೆ ರೀ.
ಸರ್, ತುಂಬ ಜನ ಟೂರಿಸ್ಟ್ ಬಂದರೆ ಇಲ್ಲಿ ಹುಡುಕೊ ಬರ್ತಾರೆ ಅಂದ್ರೆ ಏನು ಜಾಸ್ತಿ ತಗೊಳ್ಳೋದು ಇಲ್ಲಿ?
ಕ್ವಾಲಿಟಿ ನಮ್ಮ ಕಡೆ ಮಟನ್ ದಮ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ ಮತ್ತು chicken sixty five, chicken don, lollipop, leg kebab ಎಲ್ಲ ಕೇಳಿ ಇದು ಮಾಡ್ತಾರೆ ರೀ, ಟೇಸ್ಟ್ ಮಾಡ್ತಾರೆ.
ಸರ್, ಯಾರ್ಯಾರು ಬಂದಿದ್ದಾರೆ ಸರ್ ನಿಮ್ಮ ಹೋಟೆಲ್ಗೆ ಸೆಲೆಬ್ರಿಟೀಸ್ ಎಲ್ಲ?
ನಮ್ಮಲ್ಲಿ ಈಗ ದರ್ಶನ್ ಅವರು ಬಂದು ಹೋಗಿದ್ದಾರೆ ಸರ. ಆಮೇಲೆ ಕೆಲವೊಂದು ಪಾಲಿಟಿಷಿಯನ್ ಲೀಡರ್ಸ್ ಎಲ್ಲ ಬಂದು ಹೋಗಿದ್ದಾರೆ. ಮತ್ತು ಭಾಳ ಜನ ಬಂದು ಹೋಗಿದ್ದಾರೆ ನೋಡಿ ಸರ್. ನಮ್ಮಲ್ಲಿ ಸಂಡೇ ಮತ್ತು ವೆನ್ಸ್ಡೇ ಸ್ಪೆಷಲಿ ಮಟನ್ ದಮ್ ಬಿರಿಯಾನಿ ಸಿಗ್ತೈತೆ ರೀ. ಮತ್ತು ನಾವು ಕ್ಯಾಟ್ರಿಂಗು ಮಾಡ್ತೇವೆ.
ಯಾವ ರೀತಿ ಕೊಡ್ತೀರಾ ಸರ್ ಕ್ಯಾಟ್ರಿಂಗು?
ಹಾಗೆ ನಾವು get together party, birthday party, catering ಯಾವ್ದಿದ್ರು ನೀವು ಎಲ್ಲಿ ಹೇಳ್ತೀರೋ ಅಲ್ಲೇ ಬಂದು ಮಾಡ್ಕೊಡ್ತೀವಿ. ಮತ್ತು ಈ ಥರನೇ ಇಲ್ಲಿ ಹೆಂಗೆ ಟೇಸ್ಟ್ ಕೊಡ್ತೇವೆ ಅಲ್ಲೇನೂ ಅದೇ ಟೇಸ್ಟ್ ಕೊಡ್ತೇವೆ. ನಿಮ್ಗೆ ಬೇಕಾದರೆ ವಿಡಿಯೋದಲ್ಲಿ ಏನು ಕಾಣಿದೆ ಆ ನಂಬರಿಗೆ ಕಾಲ್ ಮಾಡಿ.
ಮತ್ತೆ ಮತ್ತೆ ಕಸ್ಟಮರ್ ಯಾವ ಟೈಮಿಗೆ ಬರ್ಬೋದು
ಸರ್, ನಮ್ದು ಅಂಗಡಿ ಟೈಮಿಂಗ್ ಬೆಳಿಗ್ಗೆ ಹನ್ನೆರಡರಿಂದ ನಾಲ್ಕು ಗಂಟೆವರೆಗೆ ಇರುತ್ತೆ ಸರ್. ಆಮ್ಯಾಗ ಈವ್ನಿಂಗ್ ಏಳರಿಂದ ಹತ್ತುವರೆ ಮಟ ಇರುತ್ತೆ ಸರ್.
ಸರ್? ಇದೇನು ಸರ್ಟಿಫೈಡ್ ಕೊಟ್ಟಿರೋದು
ಏನು ಸರ?
ಅದೇನು ಸರ್ ಸರ್ಟಿಫಿಕೇಟ್
ಇದು ಪೇಪರ್?
ಇದು ವಿಜಯವಾಣಿಯವರು ನಮ್ಮ ಒಳ್ಳೆ ಕ್ವಾಲಿಟಿ, ಒಳ್ಳೆ ಟೇಸ್ಟ್ ಊಟ ಕೊಡ್ತೇವೆ ಅಂತೇಳಿ ಇದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್ ನಮಗೆ.
ವಿಜಯವಾಣಿದು?